ಇದನ್ನು
ಬಿ ಬಿ ಎಸ್ ಓದಿ ಅದರ ಮೇಲೆ ಅದೆಷ್ಟೋ ಡಿಗ್ರಿಗಳು ಪಡೆದುಕೊಂಡು ರೋಗಿಗಳಿಗೆ ಚಿಕಿತ್ಸೆ ನೀಡಿದರೂ ಸಹ ಮನುಷ್ಯನ ಜೀವಕ್ಕೆ ಗ್ಯಾರಂಟಿ ಹೇಳುವುದಕ್ಕಾಗಲ್ಲ. ಮೊನ್ನೆ ನೋಡಿದ್ರಲ್ಲ, ಪಾವಗಡ ಸರ್ಕಾರಿ ಆಸ್ಪತ್ರೆಯಲ್ಲಿ ಮಹಿಳಾ ಗೈನಾಕಲಿಸ್ಟ್ ಅವರು ಮಾಡಿದ ಎಡವಟ್ಟಿನಿಂದ ನಾಲ್ಕು ಬಾಣಂತಿಯರ ಪ್ರಾಣಪಕ್ಷಿ ಹಾರಿಹೋಗಿದೆ. ಅಂಥದ್ರಲ್ಲಿ ಯಾವುದೇ ಎಂ ಬಿ ಬಿ ಎಸ್ ಇಲ್ಲದೆ ಇವರು ಕ್ಲಿನಿಕ್ಗಳನ್ನು ಇಟ್ಟುಕೊಂಡು ತಾಲೂಕಿನಾದ್ಯಂತ ನಕಲಿ ವೈದ್ಯರುಗಳ ಅಟ್ಟಹಾಸ ಮೆರೆಯುತ್ತಿದ್ದಾರೆ ಎಂದರೆ ತಪ್ಪಾಗಲಾರದು. ಸುಮಾರು ಇಪ್ಪತ್ತೈದರಿಂದ ಮೂವತ್ತು ನಕಲಿ ವೈದ್ಯರುಗಳಿದ್ದು ಸರ್ಕಾರದಿಂದ ಯಾವುದೇ ಪ್ರಮಾಣ ಪತ್ರ ಮತ್ತು ಪರವಾನಗಿ ಇಲ್ಲದೆ ರಾಜಾರೋಷವಾಗಿ ಕ್ಲಿನಿಕ್ಗಳನ್ನು ತೆರೆದು ರೋಗಿಗಳಿಗೆ ಚಿಕಿತ್ಸೆ ನೀಡುತ್ತಿದ್ದಾರೆ. ಆದರೆ ಈ ನಕಲಿ ವೈದ್ಯರು ಯಾವ ರೀತಿ ಚಿಕಿತ್ಸೆ ನೀಡುತ್ತಾರೋ ಆ ದೇವರೇ ಬಲ್ಲ. ಮೊನ್ನೆ ಕಿಲಾರಹಳ್ಳಿಯಲ್ಲಿ ಮಾರುತಿ ಕ್ಲಿನಿಕ್ನಲ್ಲಿ ನೀಡಿದ ಇಂಜೆಕ್ಷನ್ ಕೋಟೆ ಕೊತ್ತೂರು ಗ್ರಾಮದ ಚಿತ್ತಯ್ಯ ಎನ್ನುವರು ಸಾವಿಗೀಡಾದಂತೆ. ಈ ಬಗ್ಗೆ ಪಾವಗಡದ ಪೊಲೀಸರು ಕೋಟೆ ಗ್ರಾಮಕ್ಕೆ ತೆರಳಿ ಮಾಹಿತಿ ಕಲೆ ಹಾಕಿದ್ದಾರೆ. ತಾಲೂಕಿನಲ್ಲಿ ಕಿಲಾರಹಳ್ಳಿಯಲ್ಲಿ ಮೂರು, ಸಿಕ್ಕೇಪುರ, ಲಿಂಗದಳ್ಳಿಯಲ್ಲಿ ಏಳು, ವೈನೂಸ್ ಕೋಟೆಯಲ್ಲಿ ನಾಲ್ಕು, ತಿರುಮಣಿ, ನಾಗರಮಡಿಕೆ, ದೊಂಬತ್ಮರಿ, ಪಾವಗಡ ಟೌನ್ ಸೇರಿದಂತೆ ಇಪ್ಪತ್ತೈದರಿಂದ ಮೂವತ್ತು ನಕಲಿ ವೈದ್ಯರುಗಳು ಚಿಕಿತ್ಸೆ ನೀಡುತ್ತಿದ್ದಾರಂತೆ. ಈ ನಕಲಿ ವೈದ್ಯರುಗಳು ಬಡವರ ಜೀವನದ ಜೊತೆ ಚೆಲ್ಲಾಟವಾಡುತ್ತಿದ್ದಾರೆ ಎಂದರೆ ತಾಲೂಕಿನ ಜನತೆ ಅಲವತ್ತುಕೊಳ್ಳುತ್ತಿದ್ದಾರೆ. ಬನ್ನಿ, ಈ ಬಗ್ಗೆ ತಾಲೂಕಿನ ವೈದ್ಯಾಧಿಕಾರಿಗಳು ಏನು ಹೇಳುತ್ತಾರೆ ಅನ್ನೋದನ್ನ ನಾವು ಕೇಳೋಣ. ಮೊನ್ನೆ ನಡೆದ ಕಿಲಾರಹಳ್ಳಿಯ ಇಂಜೆಕ್ಷನ್ ಎಡವಟ್ಟಿನಿಂದ ಮೃತಪಟ್ಟ ಕೊತ್ತೂರಿನ ಚಿತ್ತಯ್ಯನವರ ಮನೆಗೆ ಪೊಲೀಸರು ಭೇಟಿ ನೀಡಿ ಮಾಹಿತಿಯನ್ನು ಕಲೆ ಹಾಕಿದ್ದಾರೆ. ಬನ್ನಿ, ಹಾಗಾದರೆ ಈ ಒಂದು ದೃಶ್ಯವನ್ನು ನಾವೀಗ ನೋಡೋಣ.
ಇವರೇ
ಎಲ್ಲಿ ಇಂಜೆಕ್ಷನ್ ತಗೊಂಡಿದ್ದು?
ಇಲ್ಲ ಸರ್, ಪಾವಗಡಕ್ಕೆ ಹೋಗಿದ್ವಿ, ಇ ಸಿ ಗೌರ್ಮೆಂಟ್ ಹಾಸ್ಪಿಟಲ್ಲು.
ಹಾಂ.
ಅಲ್ಲೆಲ್ಲ ಇ ಸಿ ಜಿ ಎಲ್ಲ ಮಾಡಿದ್ದಾರೆ, ನಾರ್ಮಲ್ ಬಂದಿದೆ.
ಹ್ಞೂ.
ಮತ್ತೆ ತಿರ್ಗಾ ಕರ್ಕೊಬಂದ್ವಿ, ನಮ್ಗೆ ಆಗಲ್ಲ ಆಗಲ್ಲ ಅಂತಂದರು.
ಹ್ಞೂ.
ಕಿಲ್ಲರ್ಲಳ್ಳಿಗೆ ಹೋದ್ವಿ, ಮಾಮೂಲಿ ಇಂಜೆಕ್ಷನ್ ಮಾಡಿ ಸೊ ಪಂಚೆ ಕಟ್ಕೊಂಡು ಹೊರಗಡೆ ಬಂದು ಕೂತ್ಕೊಂಡಿದ್ರು.
ಹ್ಞೂ.
ನಾನು ಅವ್ರಿಗೆ ದುಡ್ಡು ಕೊಟ್ಟು ಬರೋ ಇಷ್ಟರಲ್ಲಿ ಅಪ್ಪ
ಹ್ಞೂ.
ಕಿಲ್ಲಾರ್ದಳ್ಳಿಯಲ್ಲಿ ಎಲ್ಲ ಹೋಗಿದ್ರಿ?
ಕಿಲಾರ್ಲಹಳ್ಳಿನಾ?
ಬೆಳಗ್ಗೆ ಪಾವಗಡಕ್ಕೆ ಹೋಗಿದ್ವಿ.
ಅಲ್ಲಲ್ಲ, ಇಂಜೆಕ್ಷನ್ ಎಲ್ಲಿಗೆ ಹಾಕಿದ್ದು?
ಪಾವಗಡದಲ್ಲಿ ಈ ಸರಿ ಕಿಲ್ಲರ್ಗಳಲ್ಲಿ ಇಂಜೆಕ್ಷನ್
ಕಿಲಾರ್ಲಹಳ್ಳಿನಾ? ಅವರ ಕ್ಲಿನಿಕ್ ಹೆಸರು?
ಅವ್ರ ಹೆಸರೇನು
ಮಾರುತಿ ಕ್ಲಿನಿಕ್. ಬರ್ಕೊಳ್ಳಿ ಸರ್, ಮಾರುತಿ ಕ್ಲಿನಿಕ್, ಕಿಲಾರ್ಲಹಳ್ಳಿ.
ಬೆಳಗ್ಗೆ ಮಾಡಿದ್ರಲ್ಲಿ ಇಂಜೆಕ್ಷನ್ ಮಾಡಿ ಎಲ್ಲ
ಸರ್ ಬೆಳಗ್ಗೆ ಗೌರ್ಮೆಂಟ್ ಹಾಸ್ಪಿಟ್ಲಿಗೂ ಮಾಡಿದರು, ಇ ಸಿ ಜಿ ಮಾಡಿದರು, ಎಲ್ಲ ನಾರ್ಮಲ್ ಇತ್ತು.
ಎಲ್ಲ ನಾರ್ಮಲ್ ಅಂತ.
ಇದನ್ನು ಮಾಡಿ ತಿರುಗಿ ಇವ್ರಿಗೆ ಬಂದ್ವಿ, ಬಿ ಪಿ ಜಾಸ್ತಿ ಐತೆ ಅಂದರು ವೆಂಕಟರಾಮಯ್ಯ ಅವರು.
ಹ್ಞೂ. ಹ್ಞೂ.
ಇದನ್ನು ಮಾಡಿ ಅವ ಇದನ್ನು ಮಾಡಿ ಇಲ್ಲ ಕಂಪಲ್ಸರಿ ನನ್ನ ಮಂತೆಗೆ ಕರ್ಕೊಂಡು ಹೋಗ್ಬೇಕು ಅಂತಂದು ನಮ್ಮ ಮಾಮ ಗಲಾಟೆ ಮಾಡಿದ ಗಲಾಟೆ ಮಾಡಿದೆ.
ಹೇಳಿ.
ಎಲ್ಲಿ ಹಾಸ್ಪಿಟ್ಲಾಗ ಇದ್ದಾರೆ, ನಾವು ಅಲ್ಲೇ ಇರ್ತಿದ್ವಿ ಹಾಸ್ಪಿಟ್ಲಿಗೆ. ಗಲಾಟೆ ಮಾಡಿದೆ, ಇಲ್ಲ ನಡ್ರಿ ನಡ್ರಿ ಮನೆ ಕರ್ಕೊಂಡು ಹೋಗ್ಬೇಕು.
ಇದ್ರಾಗ ಏನು ಯಾಕೆ ಏನು.
ಈಗ ನಮ್ಮ ಪಾವಗಡ ತಾಲೂಕಿನಲ್ಲಿ ನಕಲಿ ವೈದ್ಯರುಗಳ ಹಾವಳಿ ಹೆಚ್ಚಾಗಿದೆ. ಸುಮಾರು ಇಪ್ಪತ್ತ್ಮೂರಿಂದ ಮೂವತ್ತು ನಕಲಿ ವೈದ್ಯರುಗಳು ತಾಲೂಕಿನಾದ್ಯಂತ ಒಂದು ಏನು ಚಿಕಿತ್ಸೆ ಕೊಡ್ತಾ ಇದ್ದಾರೆ. ಇತ್ತೀಚೆಗೆ ಒಂದು ಕಿಲ್ಲಾರಹಳ್ಳಿನಲ್ಲಿ ಒಂದು ಸಾವಿನ ಪ್ರಕರಣ ಉಂಟಾಗಿದೆ. ತಾವು ಯಾವ ರೀತಿಯಾದಂಥ ಈ ಒಂದು ನಕಲಿ ವೈದ್ಯರುಗಳನ್ನ ಕಡಿವಾಣ ಹಾಕೋದಕ್ಕೆ ಮುಂದಾಗಿದ್ದೀರಂತ?
ಇಲ್ಲ, ಈ ಒಂದು ಇಪ್ಪತ್ತ್ಮೂರು ಜನ ನಕಲಿ ವೈದ್ಯರು ನಮ್ಮ ಪಾವಗಡ ತಾಲೂಕಿನಲ್ಲಿ ಕೆಲಸ ನಿರ್ವಹಿಸ್ತಿದ್ದಾರೆ.
ಹ್ಞೂ
ಅದು ಕಾನೂನು ಬಾಹಿರ.
ಹಾಂ
ಕೆ ಪಿ ಎಮ್ ಇ ಅಡಿಯಲ್ಲಿ ನಿರ್ದಾಕ್ಷಿಣ್ಯವಾಗಿ ಇವ್ರಿಗೆ ಇವ್ರಿಗೆಲ್ಲ ಗಮನ ಕೊಟ್ಕೊಂಡು ಸೀಸ್ ಮಾಡಿ ನಾವು ಏನು ಕಾನೂನಾತ್ಮಕವಾಗಿ ಕ್ರಮ ಕೈಗೊಳ್ಳೋದು ಅದು ಕೈಗೊಳ್ತೀವಿ.
ಹ್ಞೂ ಸರ್, ಈಗ ಎಲ್ಲಿ ನಮ್ಮ ತಾಲೂಕಲ್ಲಿ ಎಲ್ಲೆಲ್ಲಿ ಇದ್ದಾರೆ ಅಂತ ನೀವು ತಾವು ಗುರುತಿಸಿದ್ದಾರೆ ಸರ್ ಆ ನಕಲಿ ವೈದ್ಯರುಗಳು?
ಈಗ ಎಲ್ಲ ನಮ್ಮ ತಾಲೂಕಿನ ತಾಲೂಕಿನಾದ್ಯಂತ ಹರಳಿ ಹರಡಿದ್ದಾರೆ.
ಅಲ್ಲಿದ್ದಾರೆ. ಹಾಂ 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 ತಿಂಗಳಲ್ಲಿ.
ದಮ್ಮತ್ಮರಿ, ಸಿ ಕೆ ಪುರ, ಕಿಲ್ಲಾರ್ಲಹಳ್ಳಿ, ಲಿಂಗದಳ್ಳಿ, ಎನ್ ಎಸ್ ಕೋಟೆ, ಎಲ್ಲ ಕಡೆಯೂ ಇದ್ದಾರೆ.
ಹಾಂ ಹಾಂ
ಆಲ್ಮೋಸ್ಟ್ ಎಲ್ಲ ಕಡೆಯೂ ಇದ್ದಾರೆ. ಇನ್ನೂ ಪಾವಗಡದಲ್ಲೂ ಇದ್ದಾರೆ, ಟೌನಲ್ಲೂ ಇದ್ದಾರೆ, ಎಲ್ಲ ಎಲ್ಲ ಕಡೆ ಇದ್ದಾರೆ.
ಪವರ್ ಟೌನಲ್ಲಿದ್ದಾರೆ ಸರ್. ಹಾಂ
ಮೊದಲಿಂದಲೂ ಇದ್ದಾರೆ. ಆದಷ್ಟು ನಾವು ನೋಟಿಸ್ ಎಲ್ಲ ಕೊಟ್ಟಿದ್ದೀವಿ, ಆದ್ರೂ ಕೂಡ ಇವರು ಮುಚ್ಚಿಲ್ಲ.
ಹಾಂ ಹ್ಞೂ
ಅನಧಿಕೃತವಾಗಿ ಇವರು ಯಾವುದೇ ಕ್ವಾಲಿಫಿಕೇಷನ್ ಇಲ್ದಲೇ ಇವರು ಕ್ಲಿನಿಕ್ ನಡೆಸ್ತಾ ಇದ್ದಾರೆ ಮತ್ತು ನೋಂದಣಿ ಕೂಡ, ರಿಜಿಸ್ಟ್ರೇಷನ್ ಕೂಡ ಮಾಡಿಸ್ಕೊಂಡಿಲ್ಲ ಯಾರೂ ಕೂಡ.
ಹ್ಞೂ ಹಾಂ ಹಾಂ
ಸೊ ಏನು ಕೆ ಪಿ ಎಮ್ ಇ ಅಡಿಯಲ್ಲಿ ಇಂಥ ನಕಲಿ ವೈದ್ಯರಿಗೆ ಏನು ಕ್ರಮ ಕೈಗೊಳ್ಳೋದು, ಆ ಕ್ರಮವನ್ನು ನಾವು ನಿರ್ದಾಕ್ಷಿಣ್ಯವಾಗಿ ಕೈಗೊಳ್ತೀವಿ.
ಹ್ಞೂ ಸರ್, ಈ ಒಂದು ಎರಡು ವರ್ಷಗಳ ಹಿಂದೆ ಜಿಲ್ಲೆಯಾದ್ಯಂತ ಎಲ್ಲ ಕಡೆಯೂ ತಾಲೂಕು ವೈದ್ಯಾಧಿಕಾರಿಗಳು, ಜಿಲ್ಲಾ ವೈದ್ಯಾಧಿಕಾರಿಗಳು ಸೇರಿ ಎಲ್ಲ ಕಡೆ ದಾಳಿ ಮಾಡಿ ಮುಚ್ಚಿಸಿದ್ರು ಸರ್.
ಮತ್ತೆ ಮುಚ್ಚಿಸಿದ್ರೂ ಮತ್ತೆ ಓಪನ್ ಮಾಡ್ಕೋತಾರೆ ಇವರು.
ಆವಾಗ ಹಾಂ
ಸೊ ಈ ಇದೆಲ್ಲ ಒಂದು ಕಾನೂನಾತ್ಮಕವಾಗಿ ಹೋದಾಗ ಇವ್ರಿಗೆ ಶಿಕ್ಷೆ ಆಗುತ್ತೆ, ಆವಾಗ ಇವರು ಮುಚ್ಕೊಳ್ತಾರೆ.
ಹಾಂ ಈಗ ತಾವು ಈಗ ನಮ್ಮ ತಾಲೂಕಿನಲ್ಲಿ ಕಡಿವಾಣ ಹಾಕಲಿಕ್ಕೆ ಮುಂದಾಗಿದ್ದೀರಾ ಸರ್?
ಮುಂದಾಗಿದ್ದೀವಿ, ಖಂಡಿತವಾಗಿ ನಾವು ಮಾಡ್ತೀವಿ.
ಹಾಂ, Okay sir. ಹೇಳಿದ್ರಲ್ಲ ನಮ್ಮ ತಾಲೂಕಿನ ವೈದ್ಯಾಧಿಕಾರಿ ಡಾಕ್ಟರ್ ತಿರುಪತಯ್ಯನವರ ಮಾತು. ನೋಡೋಣ ಯಾವ ರೀತಿ ಕ್ರಮ ಕೈಗೊಳ್ಳುತ್ತಾರೋ ಅನ್ನೋದನ್ನು. ಇಲ್ಲಿಗೆ ಇಂದಿನ ಸಂಚಿಕೆ ಮುಕ್ತಾಯಿತು. ಅನಿಲ್ ಮಹದೇವ್ ಜೊತೆ ಸತ್ಯ ಲೋಕೇಶ್, ಪಾವಗಡ, ಪವರ್ ನ್ಯೂಸ್.